ಗರುಡ ಪುರಾಣ ಅಧ್ಯಾಯ 27. ರಾಜ ಬಬ್ರುವಾಹನನ ಕಥೆ, ರಾಜನ ಮೂಲಕ ಪ್ರೇತದ ಉದ್ಧಾರ. ಇಲ್ಲಿ ಈಗ ಗರುಡ ಹಾಗೂ ಶ್ರೀಕೃಷ್ಣನ ನಡುವೆ ನಡೆಯುತ್ತಿರುವಂತಹ ಸಂವಾದದಲ್ಲಿ ಗರುಡನ ಪ್ರಶ್ನೆಗೆ ಕೃಷ್ಣನ ಉತ್ತರ. ಗರುಡನ ಪ್ರಶ್ನೆ ಹೀಗಿದೆ: ಮನುಷ್ಯನ ಔರ್ಧ್ವದೈಹಿಕ ಕ್ರಿಯೆಯನ್ನು ಮಾಡುವವನು ಯಾರೂ ಇರದಿದ್ದಾಗ ಆ ಮುಖ್ಯ ಕ್ರಿಯೆಯನ್ನು ರಾಜನು ಮಾಡಬಹುದು ಎಂದು ನೀನು ಹೇಳಿದೆ. ಹಾಗಿರುವಾಗ ಪ್ರಾಚೀನ ಕಾಲದಲ್ಲಿ ಯಾರಾದರೂ ರಾಜರು ಯಾವುದಾದರೂ ವ್ಯಕ್ತಿಯ ಔರ್ಧ್ವದೈಹಿಕ ಕ್ರಿಯೆಯನ್ನು ಮಾಡಿದ್ದನೆ ಎಂದು ಪ್ರಶ್ನಿಸುತ್ತಾರೆ. ಆಗ ಕೃಷ್ಣನ ಉತ್ತರ: ಕೃತಯುಗದಲ್ಲಿ ವಂಗದೇಶದಲ್ಲಿ ಬಬ್ರುವಾಹನ ಎಂಬ ರಾಜನಿದ್ದ. ಸುತ್ತಲೂ ಸಮುದ್ರದಿಂದ ಆವೃತ ತನ್ನ ದೇಶವನ್ನು ಧರ್ಮಾನುಸಾರ ಸೂಕ್ತವಾಗಿ ರಕ್ಷಣೆ ಮಾಡುತ್ತಿದ್ದ. ಅವನು ತನ್ನ ಜೀವನ ಕಾಲದಲ್ಲಿ ಈ ಸಂಪೂರ್ಣ ಪೃಥ್ವಿಯನ್ನು ವಿಧಿವತ್ತಾಗಿ ಭೋಗ ಮಾಡಿದ. ಅವನ ಆಡಳಿತ ಕಾಲದಲ್ಲಿ ಯಾರೂ ಪಾಪಿಗಳಿರಲಿಲ್ಲ. ಪ್ರಜೆಗಳಿಗೆ ಚೋರರಿಂದ ಭಯವಾಗಲಿ, ದುಷ್ಟ ಜನರ ಉಪದ್ರವದ ಭಯವಾಗಲಿ ಇರಲಿಲ್ಲ. ಅವನ ರಾಜ್ಯಕಾಲದಲ್ಲಿ ಯಾವುದೇ ಪ್ರಕಾರದ ರೋಗದ ಭಯ ಕೂಡ ಇರಲಿಲ್ಲ. ಸಮಸ್ತರು ತಮ್ಮ ತಮ್ಮ ಧರ್ಮಗಳಲ್ಲಿ ಅನುರಕ್ತರಾಗಿದ್ದರು. ಆ ರಾಜನು ಸೂರ್ಯನ ಹಾಗೆ ತೇಜಸ್ವಿ, ಪರ್ವತದ ಹಾಗೆ ಶಾಂತ ಹಾಗೂ ಪೃಥ್ವಿಗೆ ಸಮಾನ ಸಹಿಷ್ಣುವಾಗಿದ್ದ. ಹೀಗೊಂದು ಸಮಯ ಅವನು 100 ಜನ ಅಶ್ವಸವಾರ ಸೈನಿಕರೊಡನೆ ಬೇಟೆಯಾಡಲು ದಟ್ಟವಾದ ಅರಣ್ಯಕ್ಕೆ ಹೋದ. ಆ ಸಮಯ ಸೈನಿಕರ ಸಿಂಹನಾದ, ಶಂಖ, ದುಂದುಭಿಗಳ ಮಿಶ್ರಿತ ಧ್ವನಿಯಿಂದ ವಾತಾವರಣ ವ್ಯಾಪ್ತವಾಯಿತು. ಅಲ್ಲೆಲ್ಲ ರಾಜನ ಪ್ರಶಂಸೆಯಾಗುತ್ತಿತ್ತು. ಮುಂದೆ ಹೋದಾಗ ರಾಜನಿಗೆ ನಂದನವನಕ್ಕೆ ಸಮಾನವಾದ ಒಂದು ವನ ಗೋಚರಿಸಿತು. ಅದು ಬಿಲ್ವ, ಪಾರಿಜಾತ, ಖದಿರ, ಕೈಥ ಹಾಗೂ ಬಿದಿರಿನ ವೃಕ್ಷಗಳಿಂದ ವ್ಯಾಪ್ತವಾಗಿತ್ತು. ಅದರ ಸುತ್ತಲೂ ವಿವಿಧ ಎತ್ತರದ ಪರ್ವತಗಳು ಸ್ಥಿತವಾಗಿದ್ದವು. ಜಲರಹಿತ ಹಾಗೂ ನಿರ್ಜನವಾದ ಆ ಅರಣ್ಯದ ವಿಸ್ತಾರ ಅನೇಕ ಯೋಜನೆಗಳಷ್ಟಿತ್ತು. ಚಿಗರೆ, ಸಿಂಹ ಹಾಗೂ ಅನ್ಯ ಮಹಾಭಯಂಕರ ಹಿಂಸಕ ಜೀವಜಂತುಗಳಿಂದ ಅದು ತುಂಬಿತ್ತು. ತನ್ನ ಸೇವಕರು ಹಾಗೂ ಸೈನಿಕರೊಡನೆ ನಾನಾ ಪ್ರಕಾರದ ಮೃಗಗಳನ್ನು ಬೇಟೆಯಾಡುತ್ತಾ ಆ ನರಶಾರ್ದೂಲನು ಆ ವನವನ್ನು ವಿಕ್ಷುಬ್ಧಗೊಳಿಸಿದ. ಆನಂತರ ರಾಜನು ಚಿಗರೆಯೊಂದರ ಉದರ ಭಾಗಕ್ಕೆ ಬಾಣದಿಂದ ಪ್ರಹಾರ ಮಾಡಿದ. ಭೀತಿಗೊಂಡ ಚಿಗರೆಯ ತುಂಬ ವೇಗವಾಗಿ ಓಡತೊಡಗಿತು. ಅವನು ಕೂಡ ಅದನ್ನು ಬೆನ್ನಟ್ಟಿ ಹೋದ. ಏಕಾಂಗಿಯಾಗಿ ಅಧಿಕ ದೂರ ಹೋದ ರಾಜನು ಇನ್ನೊಂದು ಘನಘೋರ ಅರಣ್ಯವನ್ನು ತಲುಪಿ ಹಸಿವೆ ದಾಹದಿಂದ ಬಸವಳಿದು ಅಲ್ಲಿ ನೀರನ್ನು ಹುಡುಕತೊಡಗಿದ. ಹಂಸ ಹಾಗೂ ತಾವರೆ ಪಕ್ಷಿಗಳ ಧ್ವನಿಯನ್ನು ಕೇಳಿ ಅತ್ತ ಹೋಗಿ ಪೂರಚಕ್ರ ಎಂಬ ಸರೋವರವನ್ನು ತಲುಪಿ ತನ್ನ ಕುದುರೆಯೊಡನೆ ಅಲ್ಲಿ ಸ್ನಾನ ಮಾಡಿದ. ನಂತರ ಕೆಂಪು ಹಾಗೂ ನೀಲ ಪದ್ಮಗಳ ಪರಾಗದಿಂದ ಸುಗಂಧಯುಕ್ತವಾದ ಸರೋವರದ ತಂಪಾದ ನೀರನ್ನು ಕುಡಿದು ಜಲದಿಂದ ದಂಡೆಗೆ ಬಂದ.
ಮಾರ್ಗಗಮನದಿಂದ ಅತ್ಯಧಿಕ ಆಯಾಸದಿಂದ ಕಾರಣ ಸರೋವರದ ಬಳಿಯಿದ್ದ ವೃಕ್ಷದ ನೆರಳಿನಲ್ಲಿ ಕುದುರೆಯನ್ನು ಕಟ್ಟಿ ವಸ್ತ್ರವೊಂದನ್ನು ಹಾಸಿ ಗುರಾಣಿಯನ್ನು ತಲೆದಿಂಬಾಗಿಸಿ ಮಂದ ವಾಯುವಿನ ಸುಖದ ಅನುಭವ ಮಾಡುತ್ತಾ ಕ್ಷಣಾರ್ಧದಲ್ಲಿ ನಿದ್ರೆಗೆ ಜಾರಿದ. ರಾಜನು ನಿದ್ರೆಗೆ ಜಾರುತ್ತಿದ್ದಂತೆಯೇ ಅಲ್ಲಿಗೆ 100 ಪ್ರೇತಗಳೊಡನೆ ಅಲೆದಾಡುತ್ತಾ ಪ್ರೇತವಾಹನ ಎಂಬ ಒಂದು ಪ್ರೇತ ಬಂದನು. ಅವನ ಶರೀರದಲ್ಲಿ ಕೇವಲ ಅಸ್ಥಿ, ಚರ್ಮ ಹಾಗೂ ನರಗಳುಗಳ ಶೇಷ ಮಾತ್ರ ಉಳಿದಿದ್ದವು. ಅವನು ಆಹಾರ ನೀರನ್ನು ಹುಡುಕುತ್ತಾ ಬಂದಿದ್ದರೂ ಅವನಿಗೆ ಧೈರ್ಯವಿರಲಿಲ್ಲ. ಹೆಜ್ಜೆ ಸದ್ದು ಕೇಳಿ ರಾಜನಿಗೆ ಎಚ್ಚರವಾಯಿತು. ಹಿಂದೆಂದೂ ನೋಡಿರದ ಆ ದೃಶ್ಯ ಕಂಡು ಅವನಿಗೆ ಶೀಘ್ರವಾಗಿ ಬಿಲ್ಲಿನ ಹೆದೆಗೆ ಬಾಣವನ್ನು ಹೂಡಿದ. ತನ್ನೆದುರಿಗೆ ರಾಜನನ್ನು ಕಂಡು ಪ್ರೇತನು ಕೂಡ ಸ್ತಂಭದಂತೆ ನಿಂತ. ಅವನ ಸ್ಥಿತಿಯನ್ನು ಕಂಡು ರಾಜನಿಗೆ ಕುತೂಹಲ ಉತ್ಪನ್ನವಾಯಿತು. ಅವನು ಪ್ರೇತವನ್ನು ಈ ರೀತಿ ಕೇಳಿದ, ನೀನು ಯಾರು, ಎಲ್ಲಿಂದ ಬಂದೆ, ನಿನಗೆ ಈ ವಿಕೃತ ಶರೀರ ಹೇಗೆ ಪ್ರಾಪ್ತಿಯಾಯಿತು ಎಂದು ಪ್ರಶ್ನಿಸುತ್ತಾನೆ. ಆಗ ಪ್ರೇತ ಈ ರೀತಿ ಉತ್ತರಿಸುತ್ತಾನೆ, ನಿನ್ನ ಈ ಸಂಯೋಗದಿಂದ ನಾನು ನನ್ನ ಪ್ರೇತ ಭಾವವನ್ನು ತ್ಯಜಿಸಿರುವೆ. ನನಗೀಗ ಪರಮಗತಿ ಪ್ರಾಪ್ತಿಯಾಯಿತು. ನನಗೆ ಸಮಾನರಾದ ಧನ್ಯರಾರೂ ಇಲ್ಲ ಎಂದು ಹೇಳುತ್ತದೆ. ಆಗ ರಾಜನು, ಈ ಅರಣ್ಯ ಎಲ್ಲ ದಿಕ್ಕುಗಳಿಂದಲೂ ಭಯಾನಕವಾಗಿದೆ. ಇಲ್ಲಿ ನಾನಿದೇನನ್ನು ನೋಡುತ್ತಿರುವೆ? ಹೇ ಪಿಶಾಚ, ಇಲ್ಲಿ ಪತಂಗ, ಸೊಳ್ಳೆ, ಜೇನುಹುಳು, ಶಲಭ, ಮತ್ಸ್ಯ, ಆಮೆ, ಓತಿಕೇತ, ಚೇಳು, ಭ್ರಮರ, ವಾಯು ಮುಂತಾದವು ಅಧೋಮುಖವಾಗಿ ಚಲಿಸುತ್ತಿದೆ. ಮಿಂಚಿನ ವಿದ್ಯುತ್ ದಹಿಸುತ್ತಿದೆ. ವಾಯುವಿನ ಆಘಾತದಿಂದ ಗರಿಕೆಯು ಹೊಯ್ದಾಡುತ್ತಿದೆ. ಅಲ್ಲಿ ನಾನಾ ಪ್ರಕಾರದ ಜೀವ ಜಂತು, ಆನೆ ಹಾಗೂ ಚಿಟ್ಟೆಗಳ ಅನೇಕ ಪ್ರಕಾರ ಧ್ವನಿ ಕೇಳಿಬರುತ್ತಿದೆ. ಆದರೆ ಎಲ್ಲಿಯೂ ಯಾವುದು ಗೋಚರವಾಗುತ್ತಿಲ್ಲ. ಈ ಎಲ್ಲ ವಿಕೃತ ಸ್ಥಿತಿಯನ್ನು ಕಂಡು ನನ್ನ ಹೃದಯ ಕಂಪಿಸುತ್ತಿದೆ ಎಂದು ರಾಜನು ಹೇಳುತ್ತಾನೆ. ಆಗ ಪ್ರೇತ ಈ ರೀತಿ ಹೇಳುತ್ತಾನೆ, ಯಾವ ಜೀವಿಗಳ ಅಗ್ನಿ ಸಂಸ್ಕಾರವಾಗಲಿ, ಶ್ರಾದ್ದ ತರ್ಪಣವಾಗಲಿ, ಷಟ್ಪಿಂಡ ದಶಗಾತ್ರ ಸಪಿಂಡೀಕರಣ ಇದೆಲ್ಲ ಆಗಿರುವುದಿಲ್ಲವೋ, ಯಾರು ವಿಶ್ವಾಸದ್ರೋಹಿಯಾಗಿದ್ದು ಮದ್ಯಪಾನಿಯಾಗಿದ್ದು ಸ್ವರ್ಣಚೋರರಾಗಿದ್ದಾರೋ, ಯಾರು ಅಪಮೃತ್ಯುವಿನಿಂದ ಮರಣ ಹೊಂದಿರುತ್ತಾರೋ, ಯಾರು ಈರ್ಷೆಯನ್ನು ಹೊಂದಿರುತ್ತಾರೋ, ಯಾರು ತಮ್ಮ ಪಾಪಗಳಿಗೆ ಪ್ರಾಯಶ್ಚಿತ್ತ ಮಾಡಿಕೊಂಡಿರುವುದಿಲ್ಲವೋ, ಯಾರು ಗುರು ಮೊದಲಾದ ಪೂಜ್ಯರ ಪತ್ನಿಯೊಡನೆ ಗಮನ ಮಾಡಿರುತ್ತಾರೋ ಅಂಥವರೆಲ್ಲರೂ ತಮ್ಮ ಕರ್ಮಗಳ ಕಾರಣ ಅಲೆದಾಡುತ್ತಾ ಪ್ರೇತರೂಪದಲ್ಲಿ ಇಲ್ಲಿ ನಿವಾಸ ಮಾಡುತ್ತಾರೆ. ಅಂಥವರಿಗೆ ಇಲ್ಲಿ ಆಹಾರವಾಗಲಿ ಪಾನೀಯವಾಗಲಿ ಇದು ಸಿಗೋದಿಲ್ಲ. ಇವರು ಅತ್ಯಧಿಕ ಪೀಡಿತರಾಗಿರುತ್ತಾರೆ, ನೋವಿನಲ್ಲಿರುತ್ತಾರೆ. ಕೃಪೆ ಮಾಡಿ ರಾಜನೇ, ನೀನು ಈಗ ಇವರೆಲ್ಲರ ಆರ್ಧದೇಹಿಕ ಸಂಸ್ಕಾರವನ್ನು ಮಾಡು. ಯಾರಿಗೆ ತಂದೆ ತಾಯಿಯಾಗಲಿ ಪುತ್ರ ಹಾಗೂ ಸಹೋದರ ಬಂಧುಗಳಾಗಲಿ ಇರುವುದಿಲ್ಲವೋ ಅಂಥವರ ಆರ್ಧದೇಹಿಕ ಸಂಸ್ಕಾರವನ್ನು ಸ್ವಯಂ ರಾಜನೇ ತಾನೇ ಮಾಡಬೇಕು. ಇದರಿಂದ ರಾಜನು ತನ್ನ ಪರಲೌಕಿಕ ಶುಭ ಕರ್ಮವನ್ನು ಕೂಡ ಸಂಪನ್ನಗೊಳಿಸುತ್ತಾನೆ ಹಾಗೂ ಅವನು ಸಮಸ್ತ ದುಃಖಗಳಿಂದ ಕೂಡ ಮುಕ್ತನಾಗುತ್ತಾನೆ.
ಈ ಕರ್ಮದಿಂದ ಸನ್ಮಾನಿತನಾಗಿ ರಾಜನು ತನ್ನ ದುರ್ಗತಿಯನ್ನು ಕೂಡ ದೂರಗೊಳಿಸುತ್ತಾನೆ. ಈ ಜಗತ್ತಿನಲ್ಲಿ ಯಾರು ಯಾರ ಸಹೋದರ, ಯಾರು ಯಾರ ಪುತ್ರ, ಯಾರು ಯಾರ ಪತ್ನಿ, ಎಲ್ಲರೂ ಸ್ವಾರ್ಥಕ್ಕೆ ವಶೀಭೂತರಾಗಿದ್ದಾರೆ. ಅಂಥವರಲ್ಲಿ ಮನುಷ್ಯನು ವಿಶ್ವಾಸ ಹೊಂದಬಾರದು. ಏಕೆಂದರೆ ಅವರು ತಮ್ಮ ಕರ್ಮಗಳನ್ನು ಸ್ವಯಂ ಭೋಗಿಸುತ್ತಾರೆ. ಧನ ಮನೆಯಲ್ಲೇ ದೂರವಾಗುತ್ತದೆ, ಸಹೋದರ ಬಂಧುಗಳು ಸ್ಮಶಾನದಲ್ಲೇ ದೂರವಾಗುತ್ತಾರೆ, ಶರೀರವನ್ನು ಕಟ್ಟಿಗೆಗಳಿಗೆ ಒಪ್ಪಿಸಲಾಗುತ್ತದೆ. ಜೀವಿಯೊಡನೆ ಪಾಪ ಹಾಗೂ ಪುಣ್ಯ ಇದು ಮಾತ್ರ ಹೋಗುವಂಥದ್ದು. ಹಾಗಾಗಿ ರಾಜ, ನಿನ್ನ ಕಲ್ಯಾಣದ ಇಚ್ಛೆಯಿಂದ ನೀನು ಈ ನಶ್ವರ ಶರೀರದಿಂದ ವಿಳಂಬ ಮಾಡದೆ ಪ್ರೇತಗಳ ಆರ್ಧದೈಹಿಕ ಕರ್ಮವನ್ನು ಸಂಪನ್ನಗೊಳಿಸು ಎಂದು ಆ ಪ್ರೇತ ರಾಜನಲ್ಲಿ ನಿವೇದನೆ ಮಾಡುತ್ತದೆ. ಆಗ ರಾಜನು, ಕೃಶಕಾಯ ಭಯಂಕರ ನೇತ್ರಯುಕ್ತ ನೀನು ಪ್ರೇತಕ್ಕೆ ಸಮಾನ ಗೋಚರವಾಗುತ್ತಿರುವೆ. ನೀನು ಪ್ರಸನ್ನನಾಗಿ ನಿನ್ನ ವೃತ್ತಾಂತವನ್ನು ಹೇಗಿದೆಯೋ ಹಾಗೆ ನನಗೆ ಎಲ್ಲವನ್ನ ತಿಳಿಸು ಎಂದು ಕೇಳಿಕೊಳ್ತಾನೆ. ಆಗ ಪ್ರೇತ ತನ್ನ ಸಮಸ್ತ ಕಥೆಯನ್ನು ಹೇಳಲು ಆರಂಭ ಮಾಡುತ್ತದೆ. ನಾನು ಪ್ರಾರಂಭದಿಂದ ಹಿಡಿದು ಇಂದಿನವರೆಗೆ ವೃತ್ತಾಂತವನ್ನು ನಿನಗೆ ಹೇಳುವೆ. ಸಮಸ್ತ ಸಂಪತ್ತುಗಳನ್ನು ಸುಖಪೂರ್ವಕ ಪ್ರಧಾನಿಸುವ ವಿವಿಧ ವಿಭಿನ್ನ ದೇಶಗಳಲ್ಲಿ ಉತ್ಪನ್ನ ನಾನಾ ಪ್ರಕಾರದ ರತ್ನಗಳಿಂದ ಪರಿವ್ಯಾಪ್ತ ಅನೇಕಾನೇಕ ಪುಷ್ಪಗಳಿಂದ ಸುಶೋಭಿತ ವನ ಪ್ರಾಂತ್ಯಯುಕ್ತ ವಿವಿಧ ಪುಣ್ಯವಂತ ಜನರಿಂದ ಆವೃತವಾದ ವಿದಿಶಾ ಎಂಬ ಒಂದು ನಗರ ಇತ್ತು. ಸದಾ ದೇವರ ಆರಾಧನೆಯಲ್ಲಿ ಅನುರಕ್ತನಾಗಿ ಇರುತ್ತಿದ್ದ ನಾನು ಅದೇ ನಗರದಲ್ಲಿ ನಿವಾಸ ಮಾಡುತ್ತಿದ್ದೆ. ವೈಶ್ಯ ಜಾತಿಯಲ್ಲಿ ಜನಿಸಿದ್ದ ನನಗೆ ಸುದೇವನೆಂಬ ಹೆಸರಿತ್ತು. ನನ್ನಿಂದ ಪ್ರಧಾನಿಸಲಾದ ಹವ್ಯದಿಂದ ದೇವತೆಗಳು ಹಾಗೂ ಕವ್ಯದಿಂದ ಪಿತೃಗಳು ಸಂತುಷ್ಟರಾಗಿ ಇರುತ್ತಿದ್ದರು. ನಾನಾ ಪ್ರಕಾರದ ದಾನಗಳನ್ನು ಪ್ರಧಾನಿಸಿ ಬ್ರಾಹ್ಮಣರನ್ನು ಸಂತೃಪ್ತಗೊಳಿಸುತ್ತಿದ್ದೆ. ನನ್ನ ಆಹಾರ ಆಗಲಿ ವಿಹಾರ ಆಗಲಿ ಅದು ಸುನಿಶ್ಚಿತವಾಗಿತ್ತು. ದೀನಹೀನ ಅನಾಥ ಹಾಗೂ ವಿಶಿಷ್ಟ ಸತ್ಪಾತ್ರರಿಗೆ ಅನೇಕ ಪ್ರಕಾರದ ಸಹಾಯವನ್ನು ಕೂಡ ಮಾಡಿದ್ದೆ. ಆದರೆ ದೈವಯೋಗದಿಂದ ಅದೆಲ್ಲ ನಿಷ್ಫಲವಾಯಿತು. ನನ್ನ ಔರ್ಧ್ವದೈಹಿಕ ಕ್ರಿಯೆ ಮಾಡುವುದಕ್ಕೆ ನನಗೆ ಯಾವುದೇ ಸಂತಾನವಾಗಲಿ, ಸ್ವಂತ ಬಂಧು ಬಳಗದವರಾಗಲಿ ಅಥವಾ ಮಿತ್ರರಾಗಲಿ ಇರಲಿಲ್ಲ. ಆದ್ದರಿಂದ ನನಗೆ ಈ ಪ್ರೇತತ್ವ ಸ್ಥಿರವಾಯಿತು ಎಂದು ಪ್ರೇತ ಹೇಳುತ್ತದೆ. ಹಾಗೆಯೇ ಏಕಾದಶಾಹ, ತ್ರಿಪಾಕ್ಷಿಕ, ಷಾಣ್ಮಾಸಿಕ, ವಾರ್ಷಿಕ ಹಾಗೂ ಯಾವ ಮಾಸಿಕ ಶ್ರಾದ್ದಗಳಾಗುತ್ತದೋ ಆ ಎಲ್ಲ ಶ್ರಾದ್ದಗಳ ಒಟ್ಟು ಸಂಖ್ಯೆ 16. ಯಾವ ಮೃತನಿಗಾಗಿ ಈ ಶ್ರಾದ್ದಗಳ ಅನುಷ್ಠಾನ ಮಾಡಲಾಗುವುದಿಲ್ಲವೋ ಅಂಥವನ ಪ್ರೇತತ್ವ ಅನ್ಯ 100 ಶ್ರಾದ್ದಗಳನ್ನು ಮಾಡಿದರೂ ಕೂಡ ಸ್ಥಿರವಾಗಿರುತ್ತದೆ.
ನನಗೆ ಈ ಪ್ರೇತತ್ವದಿಂದ ಮುಕ್ತಿಯನ್ನು ಪ್ರಧಾನಿಸು ರಾಜನೇ ಎಂದು ಪ್ರೇತ ಮತ್ತೆ ನಿವೇದನೆ ಮಾಡುತ್ತದೆ. ಈ ಜಗತ್ತಿನಲ್ಲಿ ರಾಜನನ್ನು ಸಕಲ ವರ್ಣಗಳ ಬಂಧು ಎಂದು ಹೇಳಲಾಗಿದೆ. ಆದ್ದರಿಂದ ನನ್ನ ಉದ್ಧಾರ ಮಾಡು. ನಾನು ನಿನಗೆ ಈ ಮಣಿರತ್ನವನ್ನು ಕೊಡುತ್ತಿರುವೆ. ಯಾವ ಪ್ರಕಾರದಿಂದ ನನ್ನ ಕಲ್ಯಾಣವಾಗುತ್ತದೋ ಅದೇ ಪ್ರಕಾರ ಕಾರ್ಯ ಮಾಡುವ ಕೃಪೆ ತೋರು. ನನ್ನ ನಿಷ್ಠುರ ಸಪಿಂಡಿಗಳು ಸಗೋತ್ರಿಗಳು ನನಗಾಗಿ ವರ್ಷೋತ್ಸರ್ಗ ಮಾಡಲಿಲ್ಲ. ಆದ್ದರಿಂದಲೇ ನಾನು ಈ ಪ್ರೇತ ಜನ್ಮವನ್ನು ಹೊಂದಿದೆ. ಹಸಿವೆ ದಾಹದಿಂದ ಬಾಧಿತನಾದ ನನಗೆ ತಿನ್ನಲು ಕುಡಿಯಲು ಏನೂ ಸಿಗುತ್ತಿರಲಿಲ್ಲ. ಆದ್ದರಿಂದ ನನ್ನ ಶರೀರದಲ್ಲಿ ಈ ವಿಕೃತಿ ಉತ್ಪನ್ನವಾಗಿದೆ. ಶರೀರ ಕೃಶವಾಗಿದ್ದು ಇದರಲ್ಲಿ ಮಾಂಸ ಕೂಡ ಶೂನ್ಯ ಎಂದು ಹೇಳುತ್ತದೆ. ಹಸಿವೆ ದಾಹದಿಂದ ಉತ್ಪನ್ನವಾದ ಈ ಮಹಾ ದುಃಖವನ್ನು ನಾನು ಪದೇ ಪದೇ ಭೋಗಿಸುತ್ತಾ ಇರುವೆ. ವರ್ಷೋತ್ಸರ್ಗ ಮಾಡದಿರುವ ಕಾರಣ ಈ ಕಷ್ಟಕಾರಕವಾದ ಪ್ರೇತತ್ವ ನನಗೆ ದೊರಕಿದೆ, ಪ್ರಾಪ್ತಿಯಾಗಿದೆ. ಆದ್ದರಿಂದ ನಾನು ಪ್ರೇತತ್ವ ನಿವೃತ್ತಿಯ ನಿಮಿತ್ತ ನಿನ್ನಲ್ಲಿ ಪ್ರಾರ್ಥನೆ ಮಾಡುತ್ತಿರುವೆ. ಹೇ ರಾಜನೇ, ನನ್ನನ್ನು ಕಲ್ಯಾಣ ಮಾಡು ಎಂದು ಪ್ರೇತ ಕೇಳಿಕೊಳ್ಳುತ್ತದೆ. ಆಗ ಬಬ್ರುವಾಹನ ಈ ರೀತಿ ಪ್ರಶ್ನೆ ಮಾಡುತ್ತಾನೆ, ನನ್ನ ಕುಲದಲ್ಲಿ ಯಾರಾದರೂ ಪ್ರೇತರಾಗಿ ಇದ್ದಾರೆಯೇ ಎಂದು ಮನುಷ್ಯನಿಗೆ ಹೇಗೆ ಗೊತ್ತಾಗುತ್ತದೆ? ಹಾಗೆಯೇ ಜೀವಿಯು ಈ ಪ್ರೇತತ್ವದಿಂದ ಹೇಗೆ ಮುಕ್ತನಾಗುತ್ತಾನೆ, ಇದರ ಬಗ್ಗೆಯೂ ನನಗೆ ತಿಳಿಸು ಎಂದು ಬಬ್ರುವಾಹನ ಆ ಪ್ರೇತನಲ್ಲಿ ಕೇಳುತ್ತಾನೆ. ಆಗ ಹೇ ರಾಜನೇ, ಲಿಂಗ ಹಾಗೂ ಪೀಡನೆಯ ಕಾರಕ ಪ್ರೇತ ಜನ್ಮದ ಅಂದಾಜನ್ನು ಮಾಡಬಹುದು. ಈ ಪೃಥ್ವಿಯ ಮೇಲೆ ಪ್ರೇತದ ಮೂಲಕ ಉತ್ಪನ್ನವಾಗುವ ಪೀಡನೆಗಳು ಯಾವುದ್ಯಾವುದು ಇದೆಯೋ, ಲಕ್ಷಣಗಳು ಯಾವುದ್ಯಾವುದಿದೆಯೋ ಅದನ್ನು ನಿನಗೆ ವರ್ಣನೆ ಮಾಡಿ ಈಗ ಹೇಳುತ್ತೇನೆ, ಕೇಳು ಎಂದು ಆ ಪ್ರೇತ ಬಬ್ರುವಾಹನನಲ್ಲಿ ಹೇಳುತ್ತಾನೆ. ಒಂದು ವೇಳೆ ಸ್ತ್ರೀಯರ ಋತುಕಾಲ ನಿಷ್ಫಲವಾಗಿ ಅಲ್ಲಿ ವಂಶ ವೃದ್ಧಿ ಆಗದೇ ಇದ್ದಲ್ಲಿ, ಅಥವಾ ಅಲ್ಪ ಆಯುಸ್ಸಿನಲ್ಲಿ ಕುಟುಂಬದ ಸದಸ್ಯರಲ್ಲಿ ಮರಣ ಸಂಭವಿಸಿದರೆ, ಅಥವಾ ಆಕಸ್ಮಿಕವಾಗಿ ಉದ್ಯೋಗವು ಕಸಿಯಲ್ಪಟ್ಟು ಸಮಾಜದಲ್ಲಿ ಅವರಿಗಿರುವಂತಹ ಪ್ರತಿಷ್ಠೆಯ ನಷ್ಟವಾದರೆ, ಅಥವಾ ಆಕಸ್ಮಿಕವಾಗಿ ಮನೆಗೆ ಬೆಂಕಿ ಬಿದ್ದು ನಷ್ಟವಾದರೆ, ಒಂದು ವೇಳೆ ಸದಾ ಮನೆಯಲ್ಲಿ ಕಲಹಗಳು ಏರ್ಪಡುತ್ತಿದ್ದರೆ ಹಾಗೂ ಸುಳ್ಳು ಅಪವಾದಕ್ಕೆ ಗುರಿಯಾದರೆ ಹಾಗೂ ಕ್ಷಯಾದಿ ರೋಗಗಳು ಜನ್ಮ ತಳೆದರೆ, ಅಥವಾ ಒಂದು ವೇಳೆ ನಮ್ಮ ವಂಶ ಪಾರಂಪರ್ಯವಾದ ವ್ಯಾಪಾರದಲ್ಲಿ ಎಷ್ಟೇ ಪ್ರಯತ್ನ ಮಾಡಿದರೂ ಅಲ್ಲಿ ಲಾಭ ಆಗದೆ ಹಾನಿಯೇ ಆಗುತ್ತಿದ್ದರೆ, ಹಾಗೆ ಪ್ರತಿಯೊಂದು ಕೆಲಸದಲ್ಲಿ ಅಸಫಲತೆಯೇ ಕೈಗೆಟುಕುತ್ತಿದ್ದರೆ, ಹಾಗೆಯೇ ಉತ್ತಮ ಮಳೆ ಬೆಳೆಯಾದರೂ ಕೂಡ ಕೃಷಿ ಬೆಳೆ ನಷ್ಟವಾದರೆ, ಹಾಗೆಯೇ ವ್ಯಾಪಾರದಲ್ಲಿ ಕೂಡ ಜೀವನ ನಿರ್ವಹಣೆ ನಷ್ಟವಾದರೆ, ಅಲ್ಲದೆ ತನ್ನ ಪತ್ನಿ ಅನುಕೂಲಳಾಗಿ ಇರದೇ ಇದ್ದಲ್ಲಿ, ಇಂಥದ್ದೆಲ್ಲ ಈ ಪೀಡನೆಗಳನ್ನೆಲ್ಲ ಪ್ರೇತಜನ್ಯವೆಂದು ತಿಳಿಯಬೇಕು.
ಒಂದು ವೇಳೆ ಮನುಷ್ಯ ವೃಷೋತ್ಸರ್ಗ ಮಾಡಿದಾಗ ಪ್ರೇತತ್ವದಿಂದ ಮುಕ್ತನಾಗುತ್ತಾನೆ. ನಿನಗೆ ಈ ಕಾರ್ಯದಲ್ಲಿ ಅಧಿಕಾರ ಇದೆ. ಹಾಗಾಗಿ ರಾಜನೇ, ಕೃಪೆ ಮಾಡಿ ನನ್ನ ಉದ್ದೇಶದಿಂದ ನನಗಾಗಿ ವೃಷೋತ್ಸರ್ಗ ಮಾಡು. ಈ ಮಣಿರತ್ನವನ್ನು ತೆಗೆದುಕೊಂಡು ಇದರಿಂದ ಬಂದ ಧನದಿಂದ ನನಗೆ ವೃಷೋತ್ಸರ್ಗ ಮಾಡು. ಈ ಕಾರ್ಯವನ್ನು ಕಾರ್ತಿಕ ಹುಣ್ಣಿಮೆ ಅಥವಾ ಅಶ್ವೀಜ ಮಾಸದ ಮಧ್ಯಕಾಲದಲ್ಲಿ ಮಾಡಬಹುದು. ನನ್ನ ಈ ಸಂಸ್ಕಾರ ರೇವತಿ ನಕ್ಷತ್ರಯುಕ್ತ ತಿಥಿಯಲ್ಲಿ ಕೂಡ ಆಗಬಹುದು. ಶ್ರೇಷ್ಠ ಬ್ರಾಹ್ಮಣರನ್ನು ಆಮಂತ್ರಿಸಿ ವಿಧಿಯುಕ್ತವಾಗಿ ಅಗ್ನಿಸ್ಥಾಪನೆ ಹಾಗೂ ವೇದ ಮಂತ್ರಗಳ ಮೂಲಕ ವಿಧಾನದಿಂದ ಹೋಮ ಮಾಡು. ಅನೇಕ ಬ್ರಾಹ್ಮಣರನ್ನು ಆಮಂತ್ರಿಸಿ ರತ್ನದಿಂದ ಪ್ರಾಪ್ತ ಧನದಿಂದ ಅವರಿಗೆ ಭೋಜನ ಮಾಡಿಸು. ಇದರಿಂದ ನನಗೆ ಮುಕ್ತಿ ದೊರೆಯುತ್ತದೆ ಎಂದು ಆ ಪ್ರೇತ ರಾಜನಲ್ಲಿ ಹೇಳುತ್ತದೆ. ಈಗ ಕೃಷ್ಣ ಹಾಗೂ ಗರುಡ ಇವರ ಮಧ್ಯೆ ಎದ್ದು ಸಂವಾದ ಮತ್ತೆ ಮುಂದುವರಿಯುತ್ತೆ. ತದನಂತರ ರಾಜನು ಈ ಪ್ರೇತಕ್ಕೆ ಹೀಗೆ ಮಾಡುತ್ತೇನೆ ಎಂದು ಹೇಳಿ ಮಣಿಯನ್ನು ಪಡೆದುಕೊಂಡ. ಈಗ ಯಾವ ವ್ಯಕ್ತಿ ಧನವನ್ನು ಪಡೆಯುತ್ತಾನೋ ಅವನು ಕೂಡ ಹಣವನ್ನು ಕೊಟ್ಟವನ ಕ್ರಿಯೆ ಮಾಡುವಂತಹ ಅಧಿಕಾರಿಯಾಗುತ್ತಾನೆ. ರಾಜ ಹಾಗೂ ಪ್ರೇತ ಇವರ ಮಧ್ಯೆ ಪ್ರೇತ ವಿಷಯದ ಕುರಿತು ಮಾತುಕತೆ ನಡೆಯುತ್ತಿದ್ದಾಗ ಗಂಟೆ ಹಾಗೂ ಭೇರಿಗಳ ಶಬ್ದ ಮಾಡುತ್ತಾ ಆ ರಾಜನ ಚತುರಂಗಿಣಿ ಸೇನೆ ಅಲ್ಲಿಗೆ ಬಂತು. ತದನಂತರ ರಾಜನು ಅರಣ್ಯದಿಂದ ನಗರಕ್ಕೆ ಹಿಂತಿರುಗಿ ಮುಂದೆ ಕಾರ್ತಿಕ ಮಾಸದ ಹುಣ್ಣಿಮೆ ತಿಥಿ ಬಂದಾಗ ಪ್ರಾಪ್ತಿಯಾದ ಮಣಿರಕ್ತದ ಧನದಿಂದ ಪ್ರೇತತ್ವದ ನಿವೃತ್ತಿಗಾಗಿ ವಿಧಿಯುಕ್ತವಾಗಿ ವೃಷೋತ್ಸರ್ಗ ಮಾಡಿದ. ಆ ಸಂಸ್ಕಾರ ಪೂರ್ಣವಾಗುತ್ತಿದ್ದ ಹಾಗೆ ಆ ಪ್ರೇತ ಕೂಡ ಸುವರ್ಣ ಶರೀರದಿಂದ ಸುಶೋಭಿತನಾಗಿ ರಾಜನಿಗೆ ನಮಸ್ಕರಿಸಿದ. ನಂತರ ರಾಜನ ಪ್ರಶಂಸೆ ಮಾಡುತ್ತಾ ಆ ಪ್ರೇತ ಹೇಳಿದ, ಹೇ ದೇವ, ಇದೆಲ್ಲ ನಿನ್ನ ಮಹಿಮೆ. ಈ ಪ್ರಕಾರ ರಾಜನಿಂದಾದ ಉಪಕಾರವನ್ನು ಸ್ಮರಿಸುತ್ತಾ ಸ್ವರ್ಗಲೋಕಕ್ಕೆ ಅವನು ಹೋದ. ಯಾವ ಪ್ರಕಾರದಿಂದ ರಾಜನಿಂದ ಮಾಡಲಾದ ಸಂಸ್ಕಾರದಿಂದ ಪ್ರೇತನು ತನ್ನ ಪ್ರೇತತ್ವದಿಂದ ಮುಕ್ತನಾದ ಎಂಬುದನ್ನು ಸಂಪೂರ್ಣವಾಗಿ ಈಗ ನಿನಗೆ ತಿಳಿಸಿದೆ ಎಂದು ಕೃಷ್ಣ ಗರುಡನಲ್ಲಿ ಹೇಳುತ್ತಾನೆ. My dear friends, ಇಲ್ಲಿಗೆ ಗರುಡ ಪುರಾಣದ ಅಧ್ಯಾಯ 27 ಮುಕ್ತಾಯವಾಯಿತು. ಮಹಾವಿಷ್ಣು ವೈನತೇಯ ಸಂವಾದಾಂತರ್ಗತ ಗರುಡ ಪುರಾಣದ 27ನೇ ಅಧ್ಯಾಯ ಪೂರ್ಣವಾಯಿತು. ಹಾಗೆಯೇ ಈ ಅಧ್ಯಾಯದ ಹಿಂದಿನ ಅಧ್ಯಾಯಗಳನ್ನು ಕೇಳಲಿಚ್ಛಿಸುವಂತಹ ವೀಕ್ಷಕರು, ಶ್ರೋತೃಗಳು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿದ್ದೇವೆ. ಅದನ್ನು ಕ್ಲಿಕ್ ಮಾಡಿ ವಿಷಯಗಳನ್ನು ತಿಳ್ಕೊಳ್ಬಹುದು. ಸೊ ಮತ್ತೆ ಹೊಸ ವಿಚಾರದ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good.